ನಮ್ಮ ಪೂರ್ವಜರು ತಮ್ಮ ದಿನಬಳಕೆಯಲ್ಲಿ ಉಪಯೋಗಿಸುತ್ತಿದ್ದ ತಾಮ್ರ, ಕಂಚು ಮತ್ತು ಹಿತ್ತಾಳೆ ಪಾತ್ರೆಗಳ ಸಂಗ್ರಹದ ವಿಡಿಯೋವನ್ನು ನೋಡಿ ನನಗೆ ನೂರಾರು ಮೆಚ್ಚುಗೆಯ ಕಮೆಂಟ್ಸ್ಗಳು ಬಂದವು. ಹಲವರು ಕರೆ ಮಾಡಿ ತಮ್ಮ ಮೆಚ್ಚುಗೆಯನ್ನು ತಿಳಿಸಿದರು. ಪೂರ್ವಜರ ಪಾತ್ರೆಗಳನ್ನು ನೋಡಿ ಹಲವರಿಗೆ ತಮ್ಮ ಮನೆಯ ಅಟ್ಟವನ್ನು ಸೇರಿದ್ದ ಪಾತ್ರೆಗಳ ನೆನಪಾಯಿತು. ಅದನ್ನು ಬೆಳಗಿ ಹೊಳಪು ಮಾಡುವ ವಿಧಾನವನ್ನು ನಮಗೆ ತಿಳಿಸಿಕೊಡಿರಿ ಎಂದು ನನಗೆ ಕರೆ ಮಾಡಿ ಕೇಳಿಕೊಂಡರು. ಅದಕ್ಕಾಗಿಯೇ ಒಂದು ವಿಡಿಯೋ ಮಾಡಿ ಅಕ್ಕ ಎಂದು ಪ್ರೀತಿಯಿಂದ ಹೇಳಿದಾಗ ನನ್ನ ಪ್ರೀತಿಯ ವೀಕ್ಷಕರ ಕೋರಿಕೆಯನ್ನು ಪರಿಗಣಿಸಿ ಅದನ್ನೂ ಈಡೇರಿಸಲು ಈ ವಿಡಿಯೋ ಮಾಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ವಂದನೆಗಳು. ಈ ವಸ್ತುಗಳನ್ನು ನೋಡಿದಾಗ ನೀವೇನನ್ನು ನೆನಪಿಸಿಕೊಳ್ಳುತ್ತೀರಿ ಎಂಬ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ, ಮತ್ತೊಮ್ಮೆ ನೋಡಿಕೊಳ್ಳಬಹುದು. ನನ್ನಲ್ಲಿರುವ ತಾಮ್ರದ ಪಾತ್ರೆಗಳನ್ನು ಕಳೆದ 15 ವರ್ಷಗಳಿಂದ ತಿಕ್ಕಿ ಸುಂದರವಾಗಿ ಹೊಳಪುಗೊಳಿಸುವ ಕೆಲಸವನ್ನು ನನ್ನ ಮನೆ ಕೆಲಸದಲ್ಲಿ ನನಗೆ ಸಹಾಯಕಿಯಾಗಿರುವ ಯಮುನಾ ನಿಭಾಯಿಸಿಕೊಂಡು ಬಂದಿದ್ದಾಳೆ. ನಿಮಗೆ ಪಾತ್ರೆಗಳನ್ನು ಹೇಗೆ ಉಜ್ಜಿ ಹೊಳಪು ಮಾಡುವುದೆಂಬ ವಿಧಾನವನ್ನು ಅವಳೇ ಸ್ವತಃ ನಿಮಗೆ ತೋರಿಸಿಕೊಡುತ್ತಾಳೆ. ಮೊದಲಿಗೆ ಸ್ವಲ್ಪ ಹುಣಸೆ ಹುಳಿಯ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿಕೊಂಡು ಅವೆರಡನ್ನೂ ಸರಿಯಾಗಿ ಕಿವುಚಿ ಹುಳಿಯ ದ್ರಾವಣ ಮಾಡಿಟ್ಟುಕೊಳ್ಳಬೇಕು. ಬೇಕಾದರೆ ಹುಳಿಯನ್ನು ಬಿಸಿನೀರಲ್ಲೂ ಅರ್ಧ ಗಂಟೆಗಳ ಕಾಲ ನೆನೆಸಿಡಬಹುದು. ನಂತರ ಆ ದ್ರಾವಣವನ್ನು ಪಾತ್ರೆಗಳಿಗೆ ಚೆನ್ನಾಗಿ ಹಚ್ಚಿಕೊಳ್ಳಬೇಕು. ಇದರಿಂದ ತಾಮ್ರದ ಪಾತ್ರೆಯ ಕಿಲುಬು ಬಿಟ್ಟು ಹೋಗಿ ಪಾತ್ರೆಯ ಬಣ್ಣ ಕೆಂಪಗೆ ಹೊಳೆಯುತ್ತದೆ. ಪಾತ್ರೆಗಳು ತುಂಬ ಹಳೆಯದಾಗಿದ್ದು ಬಹಳ ವರ್ಷಗಳಿಂದ ತೊಳೆಯದೇ ಇದ್ದರೆ ಆಗ ಅದಕ್ಕೆ 2-3 ಬಾರಿ ಹುಳಿಯನ್ನು ಹಚ್ಚಿ ಮತ್ತೆ ಮತ್ತೆ ಉಜ್ಜಬೇಕಾಗುತ್ತದೆ. ನಂತರ ಅದನ್ನು ನೀರಿನಿಂದ ಚೆನ್ನಾಗಿ ತೊಳೆದು ಅದಕ್ಕೆ ಮತ್ತೆ ಪೀತಾಂಬರಿ ಪೌಡರ್ ಹಾಕಿ ಸ್ಟೀಲ್ ತಂತಿಯಿಂದ ಸರಿಯಾಗಿ ಉಜ್ಜಬೇಕು. ಕೊನೆಗೆ ಸಬೀನಾ ಇಲ್ಲವೇ ಯಾವುದಾದ್ರೂ ಪಾತ್ರೆ ಕ್ಲೀನ್ ಮಾಡುವ ಲಿಕ್ವಿಡ್ ಹಾಕಿ ತೊಳೆದುಕೊಳ್ಳಬಹುದು. ಹುಳಿಯಂಶ ಸ್ವಲ್ಪವೂ ಉಳಿದುಕೊಳ್ಳದಂತೆ ಸರಿಯಾಗಿ ನೀರಿನಿಂದ ತೊಳೆಯಲೇಬೇಕು. ಇಲ್ಲವಾದರೆ ಪಾತ್ರೆಗಳು ಬೇಗನೆ ಕಪ್ಪಾಗಿ ಬಿಡುತ್ತವೆ, ಕಲೆ ನಿಲ್ಲುತ್ತದೆ. ನಾನು ವರ್ಷಕ್ಕೆ 3-4 ಬಾರಿಯಾದರೂ ಪಾತ್ರೆಗಳನ್ನು ಹೊಳಪು ಮಾಡಿಸಿಡುತ್ತೇನೆ. ನೆಂಟರಿಷ್ಟರು ಬಂದಾಗ ಹೊಳೆವ ಈ ಪಾತ್ರೆಗಳನ್ನು ನೋಡಿ ಅವರಿಗೆ ತಮ್ಮ ಹಿರಿಯರ ಪಾತ್ರೆಗಳ ನೆನಪಾಗುವುದುಂಟು. ಪಾತ್ರೆಗಳನ್ನು ನೋಡುತ್ತಾ ಅದು ನಮ್ಮಲ್ಲಿತ್ತು, ಇದು ನಮ್ಮಲ್ಲಿತ್ತು ಎಂದು ತಮ್ಮ ಹಳೆಯ ಸವಿನೆನಪುಗಳಲ್ಲಿ ಅವರು ಬೆರೆತು ಹೋಗುತ್ತಾರೆ.
ಆಗಾಗ ಪಾತ್ರೆಗಳನ್ನು ತೊಳೆಯುವುದರಿಂದ ಹೊಳಪು ಹೆಚ್ಚು ಮಾಸುವುದಿಲ್ಲ. ಇದರಲ್ಲಿ ಮುಖ್ಯವಾಗಿರುವುದೇ ಬಲವಾಗಿ ಉಜ್ಜುವುದು. ಇಲ್ಲಿ ಪೀತಾಂಬರಿ ಹುಡಿಯ ಹಾಗೆಯೇ ಅದರ ದ್ರಾವಣವನ್ನು ಕೂಡ ಬಳಸಬಹುದು. ನಮ್ಮೂರಿನಲ್ಲಿ ಒಲೆಯ ಬೂದಿಯನ್ನು ಉಪಯೋಗಿಸಿ ಅದಕ್ಕೆ ಒಣ ಹುಲ್ಲಿನ ಸ್ಕ್ರಬ್ಬರ್ ಮಾಡಿ ಪಾತ್ರೆಗಳನ್ನು ತೊಳೆಯುವ ರೂಢಿಯಿತ್ತು. ಹೆಚ್ಚು ಸಮಯದವರೆಗೆ ಹೊಳಪಿನಿಂದ ಕೂಡಿರಲು ಇಟ್ಟಿಗೆಯನ್ನು ಇಲ್ಲವೇ ಹಂಚನ್ನು ಪುಡಿ ಮಾಡಿ ಅದನ್ನು ಜರಡಿ ಹಿಡಿದು ಅದರಿಂದ ತಾಮ್ರದ ಪಾತ್ರೆ ತಿಕ್ಕಿದರೆ ಆಗ ಅದು 6 ತಿಂಗಳವರೆಗೂ ಹೊಳೆಯುತ್ತಿರುತ್ತದೆ. ಮೊದಲು ಉಪ್ಪಿನೊಂದಿಗೆ ಹುಳಿ ಹಾಕಿ ತಿಕ್ಕಿ ತೊಳೆಯುವುದು, ನಂತರ ಪೀತಾಂಬರಿ ಹಾಕಿ ಉಜ್ಜುವುದು, ಮತ್ತೊಮ್ಮೆ ನೀರಿನಿಂದ ತೊಳೆಯುವುದು, ಬಳಿಕ ಸಬೀನಾ ಅಥವಾ ನಿಮಗೆ ಹಿತವೆನಿಸಿದ ಸೋಪಲ್ಲಿ ತಿಕ್ಕಿ ನೀರಿನಿಂದ ತೊಳೆಯಬೇಕು. 3 ಬಾರಿ ತಿಕ್ಕಿ ತೊಳೆದಾಗ ಮಾತ್ರ ಪಾತ್ರೆಗಳು ಮಿಂಚುತ್ತವೆ. ವರ್ಷಾನುಗಟ್ಟಲೆ ಮುಟ್ಟದೇ ಇದ್ದ ಪಾತ್ರೆಗಳನ್ನು 4-5 ಬಾರಿಯಾದರೂ ಹುಳಿ ಹಾಕಿ ಉಜ್ಜಿಕೊಳ್ಳಬೇಕಾಗುತ್ತದೆ. ಪಾತ್ರೆಗಳನ್ನು ತಿಕ್ಕಿದ ನಂತರ ಸ್ವಚ್ಛವಾಗಿ ನೀರಿನಿಂದ ತೊಳೆಯುವುದು ಕೂಡ ಅಷ್ಟೇ ಮುಖ್ಯ. ಹುಳಿಯ ಅಂಶವಾಗಲಿ ಸಾಬೂನಿನ ಅಂಶವಾಗಲಿ ಉಳಿದುಕೊಳ್ಳಬಾರದು. ಅದನ್ನು ಶುಭ್ರ ಬಟ್ಟೆಯಿಂದ ನೀರಿನಂಶ ಉಳಿಯದಂತೆ ಒರೆಸಿಕೊಂಡು ಇಡಬೇಕು. ಇಲ್ಲವಾದರೆ ನೀರಿನ ಕಲೆಯೂ ಕೂಡ ಉಳಿದುಕೊಳ್ಳುತ್ತದೆ. ಇದೆಲ್ಲ ಜವಾಬ್ದಾರಿಯನ್ನು ನಮ್ಮ ಯಮುನಾ ಬಹಳ ಪ್ರೀತಿಯಿಂದ ನಿಷ್ಠೆಯಿಂದ ಮಾಡುತ್ತಾಳೆ. ಕಾಯಕವೇ ಕೈಲಾಸ ಎಂದು ನಂಬಿ ದುಡಿಯುವ ಇವರ ಶ್ರಮವನ್ನು ನಾವು ಮೆಚ್ಚಿಕೊಳ್ಳಲೇಬೇಕಲ್ಲ. ಹೊಳಪು ಮಾಡಿದ ಪಾತ್ರೆಗಳನ್ನು ಅಡುಗೆ ಮನೆಯಲ್ಲಿ ಓರಣವಾಗಿ ಜೋಡಿಸಿ ಇಡುವಾಗ ಮನಸ್ಸಿಗೆ ಏನೋ ನೆಮ್ಮದಿ. ಹಿರಿಯರ ಆರೋಗ್ಯಕರ ಜೀವನ ಶೈಲಿಯನ್ನು ಪಾತ್ರೆಗಳು ಕತೆ ಹೇಳುತ್ತಿರುತ್ತವೆ. ತಾಮ್ರದ ಪಾತ್ರೆಯಲ್ಲಿ ಅಡುಗೆ ಮಾಡುವುದು ಆರೋಗ್ಯಕರ ಹಾಗೂ ಆರೋಗ್ಯಕ್ಕೆ ಲಾಭದಾಯಕವೂ ಹೌದಲ್ಲ. ಆತ್ಮೀಯರೇ, ನಿಮ್ಮ ಕೋರಿಕೆಯಂತೆ ತಾಮ್ರದ ಪಾತ್ರೆಗಳನ್ನು ಹೊಳಪುಗೊಳಿಸುವ ವಿಧಾನ ತಿಳಿಸಿದ್ದೇನೆ. ಸಾಧ್ಯವಾದರೆ ನಿಮ್ಮ ಹಿರಿಯರು ನಿಮಗಾಗಿ ಬಿಟ್ಟು ಹೋದ ಪಾತ್ರೆಗಳನ್ನು ಪ್ರೀತಿಯಿಂದ ಬೆಳಗಿಸಿಡಲು ಪ್ರಯತ್ನಿಸಿರಿ. ನನ್ನ Krishnaarpitam ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಗುಂಪಿಗೂ ಇದನ್ನು ಶೇರ್ ಮಾಡಿರಿ. ಎಲ್ಲರಿಗೂ ಇದರ ಉಪಯೋಗವಾಗಲಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.